ಎಲ್ಲ ಹೆಣ್ಮಕ್ಳು ಜಾಸ್ತಿ ಇದ್ದೀರಲ್ಲಮ್ಮ, ಬಹಳ ಕಷ್ಟ ಆಗತ್ತಿಲ್ಲ ನಮ್ಗೆ ಮುಂದೆ. ಇಲ್ಲ, ನೀವು ಬಹಳ ಬುದ್ಧಿವಂತರಲ್ಲ ಹೆಣ್ಮಕ್ಳು, ಲಾಯರ್ ಕೆಲಸ ಮಾಡಿದ್ರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು ನಾವು? ಎಲ್ವೇ ಎಲ್ಲರಿಗೂ ಒಳ್ಳೇದಾಗ್ಲಿ. ಈಗ ನೋಡಿ, 40 ಜನ ಜಡ್ಜಸ್ ಆಗಿದ್ದಾರಂತೆ ಇಲ್ಲಿ ಓದಿರ್ತಕ್ಕಂಥವ್ರು. ಗಂಡು ಎಷ್ಟು ಜನ ಇದ್ದೀರಪ್ಪ? ಎಷ್ಟು ಪರ್ಸೆಂಟೇಜ್ ನಿಮ್ದು? ಏನ್ ರೇಷಿಯೋ?
ಸರ್, ರೇಷೋ 20% ಇದ್ದಾರೆ ಸರ್. ಜಾಸ್ತಿ ಹೆಣ್ಮಕ್ಳು ಇದ್ದಾರೆ ಸರ್.
ಸೊ 80%.
ಹೌದು ಸರ್, ಹೆಣ್ಮಕ್ಳು ಇದ್ದಾರೆ.
ಸೊ ನಿಜವಾದ ಮಹಿಳಾ ಸಬಲೀಕರಣ ಆಗಿದೆ ಇಲ್ಲಿ. ಈಗ ಈ ವರ್ಷ 2025-26ರಲ್ಲಿ ಯಾರ್ಯಾರು ಸೇರಿದ್ದೀರಾ ಲಾಗೆ?
First year, first year.
First year, okay. ಈಗ ಹೆಣ್ಮಕ್ಳು, ಗಂಡ್ಮಕ್ಳು ಅಷ್ಟು ಜನ ಇದ್ದೀರಾ, ಹೆಣ್ಮಕ್ಳು ಮಾತ್ರ ಕೈ ಎತ್ತಿ. ಓಕೆ, ಈಗ ಇದರಲ್ಲಿ ಕೈ ಇಳಿಸಿ. ಈಗ ಇದರಲ್ಲಿ 10ನೇ ತರಗತಿ ಸರ್ಕಾರಿ ಶಾಲೆ, ಫಸ್ಟ್ PUC, second PUC ಸರ್ಕಾರಿ ಕಾಲೇಜ್, PUC ಕಾಲೇಜಲ್ಲಿ ಓದಿರೋಂಥವ್ರು ಮಾತ್ರ ಕೈ ಎತ್ತಿ. ಓಕೆ, ಈಗ ದೀಪಿಕಾ ಅಂತಕ್ಕಂಥ ಸ್ಕೀಮ್ ಬಗ್ಗೆ ಗೊತ್ತಾ? ಅಪ್ಲೈ ಮಾಡಿದೀರಾ? ಸೊ ಹಂಗಾರೆ 30,000 ರೂಪಾಯಿ ಪ್ರತಿ ವರ್ಷ ಬರ್ತದೆ ಈಗ. ಸೊ 5 ವರ್ಷ ಪ್ರತಿ ವರ್ಷ ಪಾಸ್ ಆಗ್ಬೇಕು. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ 37,000 ಜನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಹೆಣ್ಮಕ್ಳು ಯಾವುದೇ ಕೋರ್ಸು, ಲಾ ಇರ್ಬೋದು, ಆರ್ಟ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಮೆಡಿಕಲ್, ಇಂಜಿನಿಯರಿಂಗ್, ಹಾರ್ಟಿಕಲ್ಚರ್, ಯಾವ್ದು ಅನಿಮಲ್ ಹಸ್ಬೆಂಡ್ರಿ ಯಾವ್ದಾದ್ರು ಇರ್ಬೋದು. ಆದ್ರೆ ಕಂಡೀಷನ್ SSLC ಸರ್ಕಾರಿ ಶಾಲೆ, PUC ಸರ್ಕಾರಿ PUC ಕಾಲೇಜಲ್ಲಿ ಓದಿರ್ಬೇಕು, ಹೌದಲ್ವಾ? ಪ್ರತಿ ವರ್ಷ ಪಾಸ್ ಆಗ್ಬೇಕು. ಪಾಸ್ ಆಗ್ಲಿಲ್ಲ ಅಂದ್ರೆ 30,000 ಬರಲ್ಲ. ಪಾಸ್ ಆಗ್ತಿರಲ್ಲ ಈಗ ನೀವು ಯಾರ್ಯಾರು ಮಕ್ಕಳು, ಹೆಣ್ಮಕ್ಳು? ಓಕೆ, ಇದು ನೀವು ಡಿಸ್ಕಂಟಿನ್ಯೂ ಮಾಡಬಾರ್ದು, ನೀವು ಮುಂದುವರಿಸಬೇಕು ವ್ಯಾಸಂಗ ಅಂತಕ್ಕಂಥ ಉದ್ದೇಶದಿಂದ. ಏನ್ 37,000ಕ್ಕಿಂತ ಹೆಚ್ಚು ಏನಾದ್ರೂ ಸಂಖ್ಯೆ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದಿಂದ ಅದನ್ನ ಭರಿಸ್ತೀವಿ ಅಂತಕ್ಕಂಥ ಒಂದು ಭರವಸೆ ಮತ್ತು ಆದೇಶವನ್ನ ಮಾಡಿದ್ದಾರೆ. ಇದು ದೇಶದಲ್ಲೇ, ಕರ್ನಾಟಕ ರಾಜ್ಯದಲ್ಲಿ ಯೂನಿವರ್ಸಲ್ ಪ್ರೋಗ್ರಾಮ್ ಅಂದ್ರೆ ಯಾರು ಇದಕ್ಕೆ ಅರ್ಹರಿದ್ದಾರೆ ಅವರನ್ನೆಲ್ಲ ಒಳಗೊಂಡಂತೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ 110 ಕೋಟಿ ಪ್ರತಿ ವರ್ಷ ಆಗುತ್ತೆ, ಅರ್ಥ ಆಯ್ತಲ್ಲ? ಸೊ ವರ್ಷ ವರ್ಷ ಜಾಸ್ತಿ ಆಗುತ್ತೆ. ಇದು ಬೇರೆ ರಾಜ್ಯಗಳಲ್ಲಿ 5,000 10,000 ಮಕ್ಕಳಿಗಷ್ಟೇ. ಅದೇ ನಮ್ಮ ರಾಜ್ಯದಲ್ಲಿ ಇದು ಸಂಪೂರ್ಣವಾಗಿ ಎಲ್ಲ ಯಾರು ಅರ್ಹರಿದ್ದಾರೆ ಅವರ ಕಂಡೀಷನ್ಗೆ ಎಲ್ಲರಿಗೂ ಸಿಗತ್ತೆ. ಅದರಿಂದ ದಯವಿಟ್ಟು ಇದನ್ನ ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಚೀವ್ನಿಂಗ್ ಪ್ರೋಗ್ರಾಮ್ ಅಂತಿದೆ. ವಿದೇಶದಲ್ಲಿ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ ನೀವು ಉನ್ನತ ವ್ಯಾಸಂಗ ಇದು ಹೆಣ್ಮಕ್ಳಿಗೆ, ಆದ್ರೆ 5 ಜನ ಮಾತ್ರ ಅವಕಾಶ ಸಿಗುತ್ತೆ. ಉಚಿತವಾಗಿ ಪೋಸ್ಟ್ ಗ್ರಾಜುಯೇಷನ್ ಮಾಡುವಂತದ್ದಕ್ಕೆ ನಮ್ಮ ಒಂದು ಇಲಾಖೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ವಿಮಾನ ಪ್ರಯಾಣದಿಂದ ಹಿಡಿದು ವಾಪಸ್ ಬ್ರಹ್ಮ ತಾಯಿ ನಾಡಿಗೆ ಬರ್ತಕ್ಕಂತ ಬರೋವರೆಗೂ ಉಚಿತವಾಗಿ ತಮ್ಮ ಉನ್ನತ ವ್ಯಾಸಂಗ ಮಾಡುವಂತದಕ್ಕೆ ಅವಕಾಶ ಇದೆ. ಆದ್ರೆ ಬಹಳಷ್ಟು ಇದಕ್ಕೆ ಸ್ಪರ್ಧೆ ಇರ್ತದೆ. ಯಾರು ಈಗ 5 ವರ್ಷ ಕೋರ್ಸ್ ಮುಗಿಸ್ತೀರಾ, ನೀವು ಈಗಲೇ ಅದ್ರ ಬಗ್ಗೆ ಕರ್ನಾಟಕ ಚಿವ್ನಿಂಗ್ ಮಾಸ್ಟರ್ಸ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಬಗ್ಗೆ ಮಾಹಿತಿ ತಗೋಬೇಕು, ಇದ್ರ ಸದ್ಬಳಕೆ ಮಾಡ್ಕೋಬೇಕು. ಬಳಸ್ಕೊಳ್ತೀರಾ? ಓಕೆ, ಈಗ ಸುಮಾರು 6.8 ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ. ಈಗ ನಮ್ಮ ಉನ್ನತ ಶಿಕ್ಷಣ ಇಲಾಖೆಗೆ ಬರ್ತದೆ ಇದು. ಲಾ ಯೂನಿವರ್ಸಿಟಿ ಇದ್ರೂ ಕೂಡ ಈ ಕಾಲೇಜುಗಳು ಬರ್ತದೆ. ನಮ್ಮ ಜಿಲ್ಲೆ, ನನ್ನ ಹಳೆ ಜಿಲ್ಲೆ ಅಂತ ಹೇಳಿ ನಾವು ಇಲ್ಲಿ ಹೆಚ್ಚು ಇಲ್ಲಿ ಅನುಕೂಲ ಆಗ್ಬೇಕು ಅಂತ ಹೇಳಿ, ಮೂಲಭೂತ ಸೌಲಭ್ಯ ಒದಗಿಸಬೇಕು ಅಂತ ಹೇಳಿ ಇವತ್ತು ಬಹಳ ಹೆಚ್ಚಿನ ಒಂದು ಅನುದಾನವನ್ನ, ಹೆಚ್ಚಿನ ಅನುದಾನವನ್ನ ಒದಗಿಸ್ಕೊಟ್ಟಿದೀವಿ. ಬೇಗ ಕಾಮಗಾರಿ ಆಗತ್ತೆ. ನಿಮ್ಗೆ ಏನೇನು ಇವತ್ತು ನ್ಯೂನ್ಯತೆಗಳಿದಾವೆ, ಏನೇನೋ ಇವತ್ತು ಶಾಲಾ ಏನು ನಿಮ್ಮ ಕ್ಲಾಸ್ ರೂಮ್ಸ್ ನ ಕೊರತೆ ಇದೆ, ಅವೆಲ್ಲವನ್ನ ನೀಗಿಸ್ತಕ್ಕಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ದಯವಿಟ್ಟು ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಅಲ್ಲಿ ಮಕ್ಕಳು ಇನ್ನೊಂದು ಕಡೆ ಮಹಿಳಾ ಕಾಲೇಜಿನಲ್ಲಿ ಕಾಯ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೆರಡು ಮಾತು ಹೇಳ್ತಾರೆ.
ಭಯ ನೀನ್ ಪಕ್ಕದಾಗಿದ್ರೆ.
ಬನ್ನಿ ಸರ್.
ಕಾಮಗಾರಿಕೆಯ ಶಂಕುಸ್ಥಾಪನೆಗೆ ಆಗಮಿಸಿರುವ ಗಣ್ಯರಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ.